ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸಾಧು ಸರ್ ಬಾಲಿ ಜೋರ್ ಚೊಪ್ಪಾಳೆ ನಾವು ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಹಂಪಿ ಉತ್ಸವದ ಕಡೆಯಿಂದ ಈ ಪ್ರೀತಿಯ ಸನ್ಮಾನ ನಮ್ಮ ಮನೆ ದೇವರು ಆಂಜನೇಯ ಎತ್ತಿದ್ರೆ ಗದೆ ಇಳಿಸಿದ್ರೆ ಒದೇನೆ ನಮ್ಮಣ್ಣ ಯಾವತ್ತೇನು ಕೇಳಲಿಲ್ಲ ಆದ್ರೂ ಕೂಡ ಅವ್ರಿಗೋಸ್ಕರ ಒಂದೇ ಡೈಲಾಗ್ ಹೇಳಿದ್ರೆ ಡೈಲಾಗ್ ಹೇಳಕ್ಕೂ ಬರಲ್ಲ ಕಷ್ಟ ಆಕ್ಚುಲಿ ತುಂಬಾ ಈಗ ತರ ಕಲಿತಾ ಇದೀವಿ ಮಚ್ಚು ಎರಡು ದಪ್ಪ ಕೆಂಪು ಆಗ್ತದೆ ಒಂದು ಬೆಂಕಿಲ್ ಬೆಂದಾಗ ಇನ್ನೊಬ್ಬ ಇಲ್ಲಾಚನಾ ಅದನ್ನು ಪ್ರೀತಿಲ್ಲೇ ಇರ್ಲಿ ಇನ್ಮೇಲೆ ಅದು ಅಲ್ಲಿಗೆ ಸರಿ ಇಲ್ಲಿಗೆ ಸರಿ ಎಲ್ರಿಗೂ ಧನ್ಯವಾದ ಇದೇ ತರ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಅದು ಅದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಅವರು ನಿಂತಿರುವಂಥ ಈ ಅದ್ಭುತವಾದಂಥ ವೇದಿಕೆಯಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಿರೋದು ಖಂಡಿತ ನಮ್ಮ ಭಾಗ್ಯ ಅಂತ ಹೇಳ್ಬೋದು ನಾನೀಗ ಆಲ್ರೆಡಿ ಹೇಳ್ದಂಗೆ ಅವ್ರ ಮುಂದೆ ಯಾರೇ ಇರಲಿ ಹಿಂದೆ ಇರುವಂಥ ಕಲಾವಿದರನ್ನು ಕೂಡ ಮುಂದೆ ಕಳಿಸಿ ಅವರು ಬೆಳಿಬೇಕು ಅಂತ ಯೋಚನೆ ಮಾಡೋ ಕೆಲವು ಸ್ಟಾರ್ಸ್ಗಳಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಒಬ್ರು ಅಂತ ಹೇಳ್ಬೋದು ಬಹಳ ಹೆಮ್ಮೆ ಅನಿಸುತ್ತೆ ಇವತ್ತು ನಾನು ಅವರ ಫ್ಯಾನ್ ಅಂತ ಹೇಳ್ಕೊಳ್ಳೋಕ್ಕೆ ಹಾಗೆ ಇಲ್ಲೂ ಎಷ್ಟು ಜನ ನಮ್ಮ ಡಿ ಬಾಸ್ ಫ್ಯಾನ್ಸ್ ಇರ್ತೀರಾ ಹೌದು ಆಕ್ಚುಲಿ ಏನ್ ಗೊತ್ತಾ ಹೇಮ ಇಡೀ ಹಂಪಿ ಅವ್ರಿಗ ಕಾಯ್ತಾ ಇದ್ರು ಈಗ ಎಲ್ಲರೂ ಹೂವಿನ ಹಾರ ಅವರಿಗೆ ಹಾಕೋದಕ್ಕೆ ಆಗೋದಿಲ್ಲ ಅದಕ್ಕೆ ನಮ್ಮ ಕ್ರಿಕೆಟ್ ಲೋಕಿ ಅವರು ಮಾಲಾರ್ಪಣೆ ಮಾಡಿ ನಮ್ಮ ಡಿ ಬಾಸ್ಗೆ ನಿಮ್ ಎಲ್ಲರ ಪರವಾಗಿ ಮಾಲಾರ್ಪಣೆ ಮಾಡ್ತಾ ಇದ್ರೆ ಬರ್ಲಿ ಜೋರ್ ಚಪ್ಪಾಳೆ ಪ್ಲೀಸ್ ಒಟ್ನಲ್ಲಿ ನಮ್ಮ ಡಿ ಬಾಸ್ ಸೆಲೆಬ್ರಿಟೀಸ್ ಯಾರು ಇರ್ತಾರೋ ಬಿಡ್ತಾರೋ ನಮ್ ಡಿ ಬಾಸ್ ಜೊತೆ ನಾ ನಮ್ಮೆಲ್ಲ ಪ್ರೀತಿಯ ಸೂಪರ್ ಇಷ್ಟೊತ್ತು ಕಾತುಳದಿಂದ ಆತರದಿಂದ ಕಾಯ್ತಾ ಇದ್ರಿ ಆ ಕ್ಷಣ ಬಂದೇ ಬಿಡ್ತು ಅವ್ರ ನಿಮ್ ಹತ್ರ ಮಾತಾಡಿದ್ರು ಡೈಲಾಗ್ ಕೂಡ ಹೇಳಿದ್ರು ಈ ನಮ್ಮ ವಿಶೇಷವಾದಂತಹ ವೇದಿಕೆಗೆ ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ ಸರ್ ಅವರು ಆಗಮಿಸಿ ಈ ಒಂದು ವೇದಿಕೆಯನ್ನ ಇಷ್ಟು ವಿಜೃಂಭಣೆಯನ್ನ ಈ ಚೇರ್ಗಳೆಲ್ಲ ತೆಗಿಬೇಕು ಮುಂದೆ ಎದ್ದು ಕುಣಿಯುವಂತ ಕಾರ್ಯಕ್ರಮ ಇದೇ ಡಿ ಬಾಸ್ ಅವರ ಹಾಡುಗಳು ಹರಿಕೃಷ್ಣ ಅವರ ಸಂಗೀತ ಸಂಜೆ ಇದೆ ಸುಮಾರು ಕಾರ್ಯಕ್ರಮಗಳು ನಿಮಗೋಸ್ಕರ ಕಾಯ್ತಾ ಇದೆ ದಯವಿಟ್ಟು ಈ ಚೇರುಗಳನ್ನೆಲ್ಲ ತೆಗಿರಿ ಸರ್ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಚಾಲೆಂಜಿಂಗ್ ಸರ್ ದಾಶನ್ ಸರ್ ಅವರಿಗೆ ಬಹಳ ಬಹಳ ಖುಷಿ ಆಗುತ್ತೆ